U U C M S ನಲ್ಲಿ ಅಪ್ಲಿಕೇಶನ್ ಕ್ರಿಯೇಟ್ ಮಾಡೋದು ಹೇಗೆ, college ಸೆಲೆಕ್ಟ್ ಮಾಡೋದು ಹೇಗೆ, ಈ ವಿಚಾರನ ನಿಮ್ ಜೊತೆ ಇವತ್ತು ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಬನ್ನಿ ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೇ ಹಾಗೂ ವಿದ್ಯಾರ್ಥಿಗಳೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತು U U C M S ನಲ್ಲಿ ಅಪ್ಲಿಕೇಶನ್ ಕ್ರಿಯೇಟ್ ಮಾಡೋದು ಹೇಗೆ ಮತ್ತೆ college ಸೆಲೆಕ್ಷನ್ ಮಾಡೋದು ಹೇಗೆ. ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ರಿಜಿಸ್ಟ್ರೇಷನ್ ಹೇಗ್ ಮಾಡೋದು ಅಂತಕ್ಕಂಥದನ್ನ ಹೇಳ್ಕೊಟ್ಟಿದ್ದೀನಿ. ನೀವೇನಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋನ ನೋಡಿ ರಿಜಿಸ್ಟ್ರೇಷನ್ ನ ಮೊದಲು ಕಂಪ್ಲೀಟ್ ಮಾಡಬೇಕು. ನಾನು I card ಅಲ್ಲಿ ಅದನ್ನ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅಥವಾ ನನ್ನ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಳ್ಳಿ. ಮತ್ತೆ ಮುಂದಿನ ಸ್ಟೆಪ್ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲಾ ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಒಂದ್ ವಿಚಾರನ ನಾನು ಹೇಳಲೇಬೇಕು, ಎಷ್ಟೋ ಜನ ವ್ಯೂವರ್ಸು ಸಬ್ಸ್ಕ್ರೈಬ್ ಆಗದೇನೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಆ ಮೂಲಕ ನೀವು ನನ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ಈ ವಿಡಿಯೋನ ನಾನು ಲ್ಯಾಪ್ಟಾಪ್ ಸ್ಕ್ರೀನ್ ನಲ್ಲಿ ನಿಮ್ಗೆ ತೋರ್ಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ನೀವು ಇದನ್ನ ಮೊಬೈಲ್ ಅಲ್ಲಾದ್ರೂ ಮಾಡ್ಬೋದು ಅಥವಾ ಲ್ಯಾಪ್ಟಾಪ್, ಟ್ಯಾಬ್ ಇವುಗಳಲ್ಲಾದ್ರೂ ಮಾಡ್ಬೋದು. ಪ್ರೊಸೀಜರ್ಸ್ ಒಂದೇ, ನೀವು ಲಾಗಿನ್ ನ ಯಾವ ತರಲಾದ್ರೂ ಮಾಡ್ಕೋಬಹುದು. ಹಾಗಾದ್ರೆ ತಡ ಏಕೆ, ಬನ್ನಿ ನಾವು ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಹೋಗೋಣ.
ಬನ್ನಿ, ನಿಮ್ಮ ಮೊಬೈಲಲ್ಲಿ ಲ್ಯಾಪ್ಟಾಪ್ ಅಲ್ಲಿ ಒಂದು ಬ್ರೌಸರ್ಗೆ ಹೋಗಿ ಅಲ್ಲಿ U U C M S ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ಈ ತರ ಒಂದು ಪೇಜ್ ಬರುತ್ತೆ. ಇಲ್ಲಿ the Unified University and College Management ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮೈನ್ ಪೇಜ್ ಬರುತ್ತೆ. ಬಲ್ಭಾಗದಲ್ಲಿ ಲಾಗಿನ್ ಇದೆ, ಲಾಗಿನ್ಗೆ ಹೋಗಿ student login ಅಲ್ಲಿ ಇರಿ. ಯೂಸರ್ ನೇಮು ಅಂಡ್ ಪಾಸ್ವರ್ಡ್ ಅನ್ನ ಹಾಕಿ, ನೆಕ್ಸ್ಟ್ ಕ್ಯಾಪ್ಚೆಯನ್ನ ಹಾಕಿ, ನೆಕ್ಸ್ಟ್ ಲಾಗಿನ್ ಮಾಡಿ. ಹೀಗೆ ಒಂದು ಪೇಜ್ ತೆರ್ಕೊಳ್ಳುತ್ತೆ, ನೀವು ಎಷ್ಟು ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀರಾ ಅಂತ. Welcome to U C M S ಕೆಳಗಡೆ ಕ್ರಿಯೇಟ್ ಆರ್ ವ್ಯೂ ಅಪ್ಲಿಕೇಶನ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೀಗೆ ಒಂದು ಪೇಜ್ ತೆರ್ಕೊಳ್ಳುತ್ತೆ. Create application, view existing application details, student corner, view program wise admission data, view P H D vacancy, merit details ಅಂತ. ನಿಮಗೆ ಬೇಕಾಗಿರೋದು ಈಗ create application ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. Are you applying for autonomous college ಅಂತ. ನೀವೇನಾದ್ರು ಅಟಾನಮಸ್ ಕಾಲೇಜ್ಗೆ ಅಪ್ಲೈ ಮಾಡಿದ್ರೆ ಎಸ್ ಅಂತ ಕೊಟ್ಟು ಮುಂದೆ ಹೋಗ್ಬೇಕು. ಅದು ಅಟಾನಮಸ್ college ಅಲ್ಲ ಅಂತ ಹೇಳಿದ್ರೆ ನೋ ಅಂತ ಹೋಗ್ಬೇಕು. ಅಟಾನಮಸ್ college ಆಗಿದ್ರೆ ನೀವು ಕಾಲೇಜ್ಗೆ ಹೋದ್ಮೇಲೆ ಅವ್ರು ಹೇಳಿರ್ತಾರೆ ಇದು ಅಟಾನಮಸ್ college ಅಂತ. ಅದನ್ನ ಕೇಳ್ಕೊಂಡು ನೀವು ಇದ್ರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೋ ಮೇಲೆ ನೀವು ಹೋಗ್ಬೇಕು. ಯೂಸುವಲ್ ಆಗಿ ಅದು ನೋ ಮೇಲೆ ಇರುತ್ತೆ.
ನೆಕ್ಸ್ಟ್ ಇಲ್ಲಿ ಅಕಾಡೆಮಿಕ್ ಇಯರ್ ಅದೇ ಸೆಲೆಕ್ಟ್ ಆಗಿರುತ್ತೆ, twenty four twenty five. Program ಲೆವೆಲ್ಗೆ ಬನ್ನಿ, ಕ್ಲಿಕ್ ಮಾಡ್ಕೊಳ್ಳಿ. P G, P H D, U G ಅಂತಿದೆ. ನೀವು ಯಾವುದಕ್ಕೆ ಹೋಗ್ತಾ ಇದ್ದೀರಿ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯು ಜಿಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಯೂನಿವರ್ಸಿಟಿನ ಕೇಳ್ತಾ ಐತೆ, ಯೂನಿವರ್ಸಿಟಿ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ಯೂನಿವರ್ಸಿಟಿ ಅಂಡರ್ ಅಲ್ಲಿ ಬರ್ತೀರಾ ಅಂತ ನೋಡ್ಕೊಳ್ಳಿ. ಆ ಯೂನಿವರ್ಸಿಟಿ ಅಲ್ಲಿ ಶೋ ಆಗುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದ್ರ ಕೆಳಗಡೆ ಬಂದ್ರೆ ಎಡಭಾಗದಲ್ಲಿ ಪ್ರೋಗ್ರಾಮ್ ನೇಮ್ ಅಂತಿದೆ, ಕ್ಲಿಕ್ ಮಾಡಿ. ನೀವು ಯಾವ ಪ್ರೋಗ್ರಾಮು ಆ ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಯಾವ ಪ್ರೋಗ್ರಾಮ್ಗೆ ಅಡ್ಮಿಷನ್ ತೆಗೆದುಕೊಂಡಿದ್ದೀರಾ, ಬಿ ಕಾಮ್ಗ, ಬಿ ಬಿ ಎಗ, ಯಾವುದಕ್ಕೆ ತೆಗೆದುಕೊಂಡಿದ್ದೀರಿ ಅದನ್ನ ನೀಟಾಗಿ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೇರೆ ಬೇರೆ ಯಾವುದಕ್ಕೂ ಸೆಲೆಕ್ಟ್ ಮಾಡಬೇಡಿ. ನೆಕ್ಸ್ಟ್ ಪ್ರೋಗ್ರಾಮ್ ನೇಮ್ ಅನ್ನ ಸೆಲೆಕ್ಟ್ ಮಾಡಾದ್ಮೇಲೆ ಸಬ್ಮಿಟ್ ಅಂತ ಕೊಡಬೇಕು. ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಟ್ಟ ಮೇಲೆ ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ಅಕಾಡೆಮಿಕ್ ಇಯರ್ ಬಂದಿದೆ, ಪ್ರೋಗ್ರಾಮ್ ಲೆವೆಲ್ ಬಂದಿದೆ, ಪ್ರೋಗ್ರಾಮ್ ನೇಮ್ ಬಂದಿದೆ, ಈಗ ಯೂನಿವರ್ಸಿಟಿ ಬಂದಿದೆ. ನೆಕ್ಸ್ಟ್ ಪ್ರಿಯಾರಿಟಿ ಸೆಲೆಕ್ಷನ್ ಸಬ್ಮಿಷನ್ ಅಂತಿದೆ, ಪ್ರಿವ್ಯೂ ಅಂಡ್ ಸಬ್ಮಿಟ್ ಅಂತಿದೆ. ಈಗ ನಾವು ಪ್ರಿಯಾರಿಟಿ ಸೆಲೆಕ್ಷನ್ ಸಬ್ಮಿಷನ್ಗೆ ಹೋಗ್ಬೇಕು. ಈಗ ಇಲ್ಲಿ serial number, college name or P G centre, combination, language one, language two, seat type, priority, action ಅಂತಿದೆ. ಈಗ ನೀವು ಇಲ್ಲಿ ಕೆಳಗಡೆ ಪ್ರಿವ್ಯೂ ಅಂಡ್ ಸಬ್ಮಿಟ್ ಅಂತಿದೆ. ಇದಕ್ಕಿಂತ ಮುನ್ನ ಇಲ್ಲಿ ಆಡ್ ಮೋರ್ ಅಂತ ಬಲ್ಗಡೆ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ತರ ಒಂದು ಕಾಲಮ್ ತೆರ್ಕೊಳ್ಳುತ್ತೆ. ಅದರಲ್ಲಿ college name serial number one ಅಂತಿದೆ. ಈಗ ಇಲ್ಲಿ ಸೆಲೆಕ್ಟ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಈಗ ನೀವು ಯಾವ ಕಾಲೇಜ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದೀರೋ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಿಮ್ಮ ಕಾಲೇಜ್ನ ಕರೆಕ್ಟ್ ಆಗಿ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆದ್ಮೇಲೆ ಅದೇ ಬಂದಿದ್ಯಾ ಅಂತ ಒಂದ್ಸಾರಿ ಕನ್ಫರ್ಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಾಂಬಿನೇಷನ್ ಅಂತಿದೆ, ಕಾಂಬಿನೇಷನ್ ಮೇಲೆ ಸೆಲೆಕ್ಟ್ ಮಾಡಿ. ಇಲ್ಲಿ ನೀವು ಸೆಲೆಕ್ಟ್ ಮಾಡಿರೋ ಕಾಲೇಜ್ನಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಕೋರ್ಸ್ ಮೇಲೆ ಎಷ್ಟು ಕಾಂಬಿನೇಷನ್ ಇದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಇಲ್ಲಿ ಸೆಲೆಕ್ಟ್ ಮಾಡಿ. ಆಗ ಇಲ್ಲಿ ತೋರಿಸುತ್ತೆ ಯಾವುದಕ್ಕೆ ನೀವು ಅಪ್ಲೈ ಮಾಡಿದೀರಾ, ಅದ್ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಲ್ಯಾಂಗ್ವೇಜ್ ಒನ್ ಅಂತಿದೆ. ನೀವು ಫಸ್ಟ್ ಲ್ಯಾಂಗ್ವೇಜ್ ನ ಯಾವ್ದು ತಗೊಳ್ತಾ ಇದ್ದೀರಿ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಲ್ಯಾಂಗ್ವೇಜ್ ಟೂ ಅಂತಿದೆ, ಸೆಕೆಂಡ್ ಲ್ಯಾಂಗ್ವೇಜ್ ನ ಯಾವ್ದು ತಗೊಳ್ತಾ ಇದ್ದೀರಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಎರಡು ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡ್ಲೇಬೇಕು. ಫಸ್ಟ್ ಅಂಡ್ ಸೆಕೆಂಡ್ ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೀಟ್ ಟೈಪ್ ಅಂತಿದೆ. ಕೆಲವು ಸಾರಿ ಮ್ಯಾನೇಜ್ಮೆಂಟ್ ಸೀಟು, ಕೆಲವು ಸಾರಿ ಕೋಟಾ ಸೀಟು ಈ ತರ ಎಲ್ಲ ಇರುತ್ತೆ. ಅದು ಓಪನ್ ಆದ್ರೆ ನಿಮ್ಗೆ ಅಲ್ಲಿ ಸ್ಪೆಸಿಫಿಕೇಶನ್ಸ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿ. ಓಪನ್ ಆಗಿಲ್ಲ ಅಂದ್ರೆ ಕಾಲೇಜ್ನವರು ನಿಮಗ್ ಕೊಟ್ಟಿಲ್ಲ ಅಂತ ಆ ದಿಸೆಯಿಂದಾಗಿ ಅದೇನು ಮಾಡೋಕ್ ಹೋಗ್ಬಿಡಿ, ಬಿಟ್ಬಿಡಿ. ನೆಕ್ಸ್ಟ್ ಪ್ರಿಯಾರಿಟಿ ಅಂತಿದೆ. ನೀವು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀರಾ ಆ ಕಾಲೇಜ್ಗೆ, ಸೆಕೆಂಡ್ ಪ್ರಿಫರೆನ್ಸ್ ಕೊಡ್ತೀರಾ ಆ ಕಾಲೇಜ್ಗೆ ಅಂತಿದೆ. ನೀವು ಯಾವ ಪ್ರಿಪರೇಷನ್ಸ್ ಕೊಡ್ತೀರೋ ಆ ಪ್ರಿಪರೇಷನ್ಸ್ ನ ಇಲ್ಲಿ ಹಾಕೊಳ್ಳಿ. ಒಂದು ಎರಡು ಅಂತಿರುತ್ತೆ, ಹಾಕೊಳ್ಳಿ. ನೆಕ್ಸ್ಟ್ ನೀವೇನಾದ್ರೂ ಈ ಕಾಲೇಜ್ಗೆ ಫಿಲ್ ಮಾಡಿರೋದು ಬೇಡ ಅಂತ ಹೇಳಿದ್ರೆ ಡಿಲೀಟ್ ಅಂತಿದೆ ಆಕ್ಷನ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಇದನ್ನು ಫಿಲ್ ಮಾಡಾದ್ಮೇಲೆ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಇನ್ನೊಂದು college ಪ್ರಿಪರೇಷನ್ಸ್ ಕೊಡ್ತಿದ್ದೀರಿ ಅಂತ ಹೇಳಿದ್ರೆ ಆಡ್ ಮೋರ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆ college ಆ college ಡೀಟೇಲ್ಸ್ ನ ಸೇಮ್ ಹೇಗಿದೆಯೋ ಹಾಗೆ ನೀವು ಫಿಲ್ ಮಾಡ್ಕೊಂಡು ಪ್ರಿಯಾರಿಟಿನ ಇಲ್ಲಿ ಕೊಟ್ಟಿದ್ಬಿಟ್ಟು ನೆಕ್ಸ್ಟ್ ಪ್ರಿಯಾರಿಟಿನ ಕೊಡ್ಬೇಕು. ಇದೆಲ್ಲವೂ ಮುಗಿದ್ಮೇಲೆ ನೆಕ್ಸ್ಟ್ ಪ್ರಿವ್ಯೂ ಅಂಡ್ ಸಬ್ಮಿಟ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಈ ತರದ ಒಂದು page preview application page open ಆಗುತ್ತೆ. ನಿಮ್ಮ ಡೀಟೇಲ್ಸ್ ಎಲ್ಲವೂ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಇರುತ್ತೆ. ಇಲ್ಲಿ ನೀವು ಮತ್ತೊಮ್ಮೆ ನೀಟಾಗಿ ನೋಡ್ಕೊಳ್ಳಿ, ನೀವು ಸಬ್ಮಿಟ್ ಮಾಡಿರೋದೆಲ್ಲ ಕರೆಕ್ಟ್ ಆಗಿದೆಯಾ ಅಂತ ನೀಟಾಗಿ ನೋಡ್ಕೊಳ್ಳಿ. ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟು ತೆರ್ಕೊಳ್ಳುತ್ತೆ. ಎಲ್ಲ ಕರೆಕ್ಟ್ ಆಗಿದೆ ಅಂತ ನೋಡ್ಕೊಂಡ್ಮೇಲೆ ಇಲ್ಲಿ ಕೆಳಗಡೆ ಬಂದು ಒಂದು ಚೆಕ್ ಬಾಕ್ಸ್ ಇರುತ್ತೆ ಎಡಗಡೆ, ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಬ್ಮಿಟ್ ಅಂತ ಆಪ್ಷನ್ಸ್ ಓಪನ್ ಆಗುತ್ತೆ, ನೀವು ಸಬ್ಮಿಟ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ ನೋಡ್ಕೊಂಡು ಸಬ್ಮಿಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ನಿಮ್ಗೆ ಸ್ವಲ್ಪ college ಲೆವೆಲ್ ಅಲ್ಲಿ ಗೊಂದಲ ಆಗುತ್ತೆ, ಅಲ್ಲೆಲ್ಲ ಮತ್ತೆ ನೀವು ಕರೆಕ್ಷನ್ಸ್ಗೆ ಹೋಗ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ನೀಟಾಗಿ ಒಂದ್ಸಾರಿ ನೋಡ್ಕೊಂಡು ಕೊನೆಯಲ್ಲಿ ಸಬ್ಮಿಟ್ ಅಂತ ಕೊಡಿ. ನಾನು ಈಗ ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣದಲ್ಲಿ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಅಂತ ಕೊಟ್ಕೊಳ್ಳಿ. ಈಗ ನಿಮ್ಮ ಅಪ್ಲಿಕೇಶನ್ಸ್ ಸಬ್ಮಿಟ್ ಆಗಿದೆ, college ಸೆಲೆಕ್ಷನ್ಸ್ ಮುಗ್ದಿದೆ. ಇದಿಷ್ಟನ್ನ ಮುಗಿದ್ರೆ ನೆಕ್ಸ್ಟ್ ಕಾಲೇಜಿಂದ ನಿಮ್ಗೆ ಇನ್ವೈಟ್ ಮಾಡ್ತಾರೆ ನಿಮ್ಮ ವೆರಿಫಿಕೇಶನ್ಸ್ಗೆ ಅಂತ. ಆಗ ನೀವು ಕಾಲೇಜ್ಗೆ ಹೋಗ್ಬಿಟ್ಟು ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ ನ ತೆಗೆದುಕೊಂಡು ವೆರಿಫಿಕೇಶನ್ ನ ಮಾಡಿದ್ರೆ ಅವರು ಅಪ್ರೂವ್ ಮಾಡ್ತಾರೆ. ಅಲ್ಲಿಗೆ ನಿಮ್ಗೆ ಒಂದು ರಿಜಿಸ್ಟರ್ ನಂಬರು ಬರುತ್ತೆ. ಆ ರಿಜಿಸ್ಟರ್ ನಂಬರೇ ನಿಮ್ಮ ಓಲ್ಡ್ ಡಿಗ್ರಿಗೆ ಬೇಕಾಗುತ್ತೆ. ನಿಮ್ಮೆಲ್ಲಾ ಕೆಲಸಗಳನ್ನು ಆ ರಿಜಿಸ್ಟರ್ ನಂಬರ್ ಅಂಡರ್ ಅಲ್ಲೇ ಮಾಡ್ಬೇಕಾಗತ್ತೆ. ಎಕ್ಸಾಮ್ ಫೀಸ್ ಕಟ್ಟೋದು, ನೆಕ್ಸ್ಟ್ ನಿಮ್ಮ ಮಾರ್ಕ್ಸ್ ನೋಡೋದು, ಇಂಟರ್ನಲ್ ಮಾರ್ಕ್ಸ್ ನೋಡ್ಕೊಳ್ಳೋದು, ಪ್ರತಿಯೊಂದು ಕೂಡ ಅದರ ಅಂಡರ್ ಅಲ್ಲಿ ಮಾಡ್ಬೇಕಾಗತ್ತೆ. ಇದನ್ನ ಬಹಳ ಜವಾಬ್ದಾರಿಯಿಂದ ನೀವು ಕಂಪ್ಲೀಟ್ ಮಾಡಬೇಕು. ನಂತರದಲ್ಲಿ ನೀವು ಅಪ್ಲಿಕೇಶನ್ ಕ್ರಿಯೇಟ್ ಆದ್ಮೇಲೆ ವ್ಯೂ ಎಕ್ಸಿಸ್ಟಿಂಗ್ ಅಪ್ಲಿಕೇಶನ್ ಡೀಟೇಲ್ಸ್ ಹೋಗಿ ನಿಮ್ಮ ಎಲ್ಲಾ ಡೀಟೇಲ್ಸ್ ನ ಮತ್ತೆ ನೋಡ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಬಂದ್ರೆ ಈ ತರ ಒಂದು ಕಾಲಮು ಓಪನ್ ಆಗುತ್ತೆ. ಇಲ್ಲಿ ಲಾಸ್ಟ್ ಆಕ್ಷನ್ ನಲ್ಲಿ view, edit, preview and print ಅಂತಿದೆ. ಇಲ್ಲಿ ಬೇಕಾದ್ರೆ ನೀವು ವ್ಯೂ ಮಾಡ್ಬೋದು, ಎಡಿಟ್ ಮಾಡ್ಬೋದು, ಮತ್ತೆ ಪ್ರಿವ್ಯೂ ಅಂಡ್ ಪ್ರಿಂಟ್ ಅನ್ನ ತಗೋಬಹುದು. ಈ ಅಪ್ಲಿಕೇಶನ್ ಬೇಡ ಅಂತ ಹೇಳಿದ್ರೆ ಡಿಲೀಟ್ ಕೂಡ ಮಾಡ್ಬೋದು.
ಪ್ರೀತಿಯ ವಿದ್ಯಾರ್ಥಿಗಳೇ, ವೀಕ್ಷಕರೇ ಹಾಗೂ ಸ್ನೇಹಿತರೆ, ಈ ವಿಚಾರ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅನ್ಕೋತೀನಿ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಇದನ್ನ ನೀವು ಕಂಪ್ಲೀಟ್ ಮಾಡಿ ಮುಗಿಸ್ಕೊಂಡಿದ್ದೀರಾ ಅಂತಾನು ಕೂಡ ಅನ್ಕೊಳ್ತೀನಿ. ಮುಗಿಸ್ಕೊಳ್ದೇ ಇದ್ರೆ ಬೇಗ ಈ ಕೆಲಸವನ್ನ ಮಾಡ್ಕೊಳ್ಳಿ. ಜೊತೆಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನನ್ಗೆ ಸಪೋರ್ಟ್ ಮಾಡಿ. ಹಾಗೂ ಇನ್ನೂ ಏನಾದ್ರೂ ವಿಚಾರಗಳು ನಿಮ್ಗೆ ಬೇಕು ಅಂದ್ರೆ ಅಥವಾ ಈ ವಿಡಿಯೋ ನಿಮ್ಗೆ ಏನ್ ಅನಿಸ್ತು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡುವ ಮೂಲಕ ಅದನ್ನ ತಿಳಿಸ್ಕೊಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಲೈಕ್ ಮಾಡ್ತಾ ಸಪೋರ್ಟ್ ಮಾಡ್ತಾರಿ. ಹಾಗೂ ಈ ವಿಡಿಯೋ ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಏನಾದ್ರೂ ಇದ್ರೆ ಕಾಮೆಂಟ್ ಮಾಡಿ. ಮತ್ತೆ ಈ ತರದ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.